ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ವಾರದ ವಿಶೇಷ ಸಂಚಿಕೆ ವಾರ ಭವಿಷ್ಯದ ಕಾರ್ಯಕ್ರಮ, ಅದು ಪ್ರಮುಖವಾಗಿ ಕವಡೆಶಾಸ್ತ್ರದ ಮುಖಾಂತರ ಪ್ರತಿಯೊಂದು ರಾಶಿಯ ಆಗು ಹೋಗುಗಳು, ಯಾವ ರಾಶಿಯವರು ಯಾವ ವಿಚಾರದಲ್ಲಿ ಎಚ್ಚರಿಕೆಯ ಹೆಜ್ಜೆ ನೀಡತಕ್ಕಂಥದ್ದು, ಯಾವ ರಾಶಿಯವರಿಗೆ ಯಾವ ವಿಚಾರದಲ್ಲಿ ಲಾಭವಾಗತ್ತೆ ಅಂತೇಳಿ ತಿಳಿಸಿಕೊಡ್ತೇನೆ. ಪ್ರಮುಖ ದಿನಾಂಕ 28ನೇ ತಾರೀಕಿಂದ 4ನೇ ತಾರೀಕು, ಅಂದರೆ 9ನೇ ತಿಂಗಳು ಸೆಪ್ಟೆಂಬರ್ 28ರಿಂದ ನಾವು ತೆಗೆದುಕೊಂಡ್ರೆ ಅಕ್ಟೋಬರ್ 4ನೇ ತಾರೀಕುವರೆಗೂ ಒಂದು ವಾರ, ಅಂದರೆ ರವಿವಾರದಿಂದ ಶನಿವಾರದವರೆಗೂ ತಿಳಿಸ್ಕೊಡ್ತಕ್ಕಂಥದ್ದು. ವಿಶ್ವವಸು ಸಂವತ್ಸರ, ದಕ್ಷಿಣಾಯಣ, ಶರದೃತು, ಆಶ್ವಯುಜ ಮಾಸ, ಶುಕ್ಲ ಪಕ್ಷ, ಈ ಪಂಚಾಂಗದ ಫಲ. ಪ್ರಮುಖವಾಗಿ ಈ ವಾರ ತುಂಬ ವಿಶೇಷವಾಗಿರತಕ್ಕಂಥದ್ದು 29ನೇ ತಾರೀಕು ಸರಸ್ವತಿಯ ಪೂಜೆವಿದೆ. ಅಂದರೆ ಯಾರು ಮಕ್ಕಳು ಈಗ ತಾನೇ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ ಮಕ್ಕಳಿಗೆ ಆ ದಿನ ಅಕ್ಷರಾಭ್ಯಾಸ ಮಾಡಿ, ಅಥವಾ ಯಾರು ವಿದ್ಯಾಭ್ಯಾಸ ಸ್ವಲ್ಪ ನನಗೆ ವಿದ್ಯೆ ಹತ್ತುತ್ತಾ ಇಲ್ಲ, ಆ ಭಗವತಿ ಅನುಗ್ರಹ ಆಗ್ತಾ ಇಲ್ಲ ಅಂದವರು ಶಾರದಾದೇವಿ ದೇವಸ್ಥಾನಕ್ಕೆ ಹೋಗಿ ಶಕ್ತಿನುಸಾರ ಸೇವೆಯನ್ನು ಮಾಡಿ, ಅಥವಾ ಸರಸ್ವತಿ ಆರಾಧನೆ ಮಾಡಿ. ನಿಮ್ಮ ಬಳಿ ಇರತಕ್ಕಂಥ ಪುಸ್ತಕವನ್ನು ಒಂದಷ್ಟು ಪೆನ್ನು ಪೆನ್ಸಿಲನ್ನ ಭಗವತಿ ಮುಂದೆ ಇಟ್ಟು ಪೂಜೆ ಪುನಸ್ಕಾರವನ್ನು ಮಾಡಿ, ಖಂಡಿತವಾಗಿಯೂ ಸರಸ್ವತಿ ಅನುಗ್ರಹವಾಗತ್ತೆ. ಆ ದಿನ ಆ ರಾತ್ರಿಯೇ ಕಾಳರಾತ್ರಿ ಇರತಕ್ಕಂಥದ್ದು. ಕಾಳರಾತ್ರಿ ಕೆಲವರು ದೇವಸ್ಥಾನಕ್ಕೆ ಹೋಗಿ ಪ್ರಮುಖವಾಗಿ ಮೈಸೂರು ಅಥವಾ ಮೈಸೂರು ಸುತ್ತಮುತ್ತ ತುಂಬ ದೂರದಿಂದಲೂ ಬರ್ತಾರೆ ಚಾಮುಂಡಿ ಬೆಟ್ಟಕ್ಕೆ. ಮತ್ತು ಭಗವತಿಗೆ ಕಾಳರಾತ್ರಿ ಅಲಂಕಾರ ತುಂಬ ವಿಶೇಷವಾಗಿ ಮಾಡಿರ್ತಾರೆ ಅಂತ. ಮತ್ತು ನಿಮ್ಮ ಹತ್ರದಲ್ಲಿರ್ತಕ್ಕಂಥ ಎಲ್ಲ ದುರ್ಗೆಯ ದೇವಸ್ಥಾನಗಳಲ್ಲೂ ಆ ರಾತ್ರಿ ಕಾಳರಾತ್ರಿಯ ಅಲಂಕಾರವನ್ನು ಮಾಡಿರ್ತಾರೆ. ಆ ಭಗವತಿಯ ಅನುಗ್ರಹಕ್ಕೋಸ್ಕರ ಯಾರು ಆ ದಿನ ಕಾಳರಾತ್ರಿ ಎಂದು ಭಗವತಿಯ ದರ್ಶನವನ್ನು ಮಾಡ್ತಾರೋ ಅವರ ಸಂಪೂರ್ಣವಾಗಿರತಕ್ಕಂಥ ಶತ್ರುಗಳು ನಾಶವಾಗ್ತಾರೆ ಭಗವತಿ ಅನುಗ್ರಹದಿಂದ ಅಂತ ಹೇಳ್ತೀವಿ. ಹಾಗಾಗಿ ಆ ದಿನ ಭಗವತಿಯ ದರ್ಶನವನ್ನು ಆ ದಿನ ರಾತ್ರಿ ಮಾಡತಕ್ಕಂಥದ್ದು. ಅದೇ ರೀತಿ ದಿನಾಂಕ 30 ದುರ್ಗಾಷ್ಟಮಿ ಇದೆ. ಹತ್ರದಲ್ಲಿರತಕ್ಕಂಥ ದುರ್ಗಾ ಪರಮೇಶ್ವರಿಯ ಅಥವಾ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಮಾಡಿ ಆ ಕುಂಕುಮವನ್ನು ಧಾರಣೆ ಮಾಡತಕ್ಕಂಥದ್ದು, ಅಥವಾ ದುರ್ಗಾ ಹೋಮಗಳು ತುಂಬ ವಿಶೇಷವಾಗಿ ಪ್ರತಿಯೊಂದು ಭಾಗದಲ್ಲಿ ನಡೀತಿರುತ್ತೆ. ಹತ್ತತ್ರ ಒಂದು ತಾಲೂಕಿನಲ್ಲೂ ಒಂದು ಕಡೆ ಯಾರು ನಡೆದೇ ನಡೀತಿರುತ್ತೆ ದುರ್ಗೆ ದೇವಸ್ಥಾನಗಳಲ್ಲಿ, ಅಮ್ಮನೂರು ದೇವಸ್ಥಾನದಲ್ಲಿ. ಅಲ್ಲಿ ಭಾಗವಹಿಸಿ ಭಗವತಿಯ ಅನುಗ್ರಹವನ್ನು ಪಡೆದುಕೊಳ್ಳಿ. ಅದೇ ರೀತಿ 1ನೇ ತಾರೀಕು ನವಮಿ ಅಂದರೆ ಆಯುಧ ಪೂಜೆ ಇರತಕ್ಕಂಥದ್ದು. ನಿಮ್ಮ ಮನೇಲಿರತಕ್ಕಂಥ ಎಲ್ಲ ಆಯುಧಗಳಿಗೆ ಪೂಜೆಯನ್ನು ಮಾಡಿಕೊಳ್ಳಿ, ಸಂಪೂರ್ಣವಾಗಿ ಲಕ್ಷ್ಮಿ ಅನುಗ್ರಹಕ್ಕೋಸ್ಕರ ಮಾಡತಕ್ಕಂಥದ್ದು. ಅದೇ ರೀತಿ ಅದರ ನಾಳೆ 2ನೇ ತಾರೀಕು ವಿಜಯದಶಮಿ, ಅಂದರೆ ದಶಮಿ ಅಂದರೆ ವಿಜಯದ ಸಂಕೇತ ಅಂತ. ಆ ದಿನ ನೂತನವಾಗಿ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸಬೇಕು ಅಂತಿದ್ರೆ, ಅಥವಾ ಎಲ್ಲ ರೀತಿಯ ಅನುಕೂಲವನ್ನು ಮಾಡ್ಕೊಳ್ಬೇಕು ಅಂತಿದ್ರು ಆ ದಿನ ಪ್ರಾರಂಭಿಸಿ ಒಳ್ಳೆ ಲಾಭವನ್ನು ನೀವು ನೋಡ್ತೀರಾ. ಅದೇ ರೀತಿ ಅದರ ನಾಳೆ 3ನೇ ತಾರೀಕು ಏಕಾದಶಿ ಇರತಕ್ಕಂಥದ್ದು, 4ನೇ ತಾರೀಕು ಪ್ರದೋಷ ಇರತಕ್ಕಂಥದ್ದು. ಈ ಥರ ಸಂಪೂರ್ಣ ವಾರ ತುಂಬ ವಿಶೇಷವಾಗಿರತಕ್ಕಂಥದ್ದು.
ಪ್ರತಿಯೊಬ್ಬರು ಕೂಡ ದುರ್ಗೆಯನ್ನ, ಕಾಳಿಯನ್ನ, ಸರಸ್ವತಿಯನ್ನ, ಲಕ್ಷ್ಮಿಯನ್ನ ಆರಾಧನೆ ಮಾಡಿ ಈ ವಾರ ಶುಭವನ್ನ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಪ್ರತಿಯೊಬ್ಬ ರಾಶಿಗಳಿಗೂ ಭಗವಂತ ಕರುಣಿಸ್ಕೊಳ್ಳಿ ಅಂತೇಳಿ ಆಶಿಸುತ್ತೇನೆ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರ ಯಾವ ರೀತಿಯ ಒಳ್ಳೆ ಫಲಗಳಿದೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಮೇಷರಾಶಿಯವರಿಗೆ ಒಟ್ಟು 13 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಸರ್ಕಾರದಿಂದ ಸಹಾಯಗಳಾಗತ್ತೆ ಅಂತ. ಅಂದರೆ ಯಾರು ಸರ್ಕಾರದ ಸಬ್ಸಿಡಿಗಳನ್ನು ಅಪ್ಲೈ ಮಾಡ್ಕೊಂಡಿದ್ದೀರಾ, ಸರ್ಕಾರದಿಂದ ಯಾವ್ದಾರ ಬೋನಸ್ ಅಥವಾ ಪ್ರಮೋಷನ್ಸ್ ರಿಕ್ವೈರ್ಡ್ ಇತ್ತು ಅಂದರೆ ಸ್ವಲ್ಪ ಆ ಥರ ವಿಚಾರಗಳು ಇದು ಮಾಡಿದ್ರೆ, ಅಥವಾ ಸರ್ಕಾರದ ಸಹಾಯಗಳು ಸವಲತ್ತುಗಳು ನಿಮಗೆ ಸಿಗಬೇಕು ಅಂತ ತುಂಬ ಮೇಷರಾಶಿಯವರು ಅಲ್ದಾಡ್ತಾ ಇದ್ರೆ ಅವರಿಗೆ ಸರ್ಕಾರದ ವಿಚಾರಗಳಿಂದ ಈ ವಾರ ಯಥೇಚ್ಛವಾಗಿ ಲಾಭ ಆಗತಕ್ಕಂಥದ್ದು. ಧನಲಾಭವಿದೆ. ಈ ವಾರ ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಯಥೇಚ್ಛವಾಗಿ ಧನಲಾಭವನ್ನು ಅಪೇಕ್ಷೆ ಮಾಡ್ಬೋದು. ಸ್ತ್ರೀ ಸೌಖ್ಯವಿದೆ. ಅಂದರೆ ಸ್ತ್ರೀ ಅಂದರೆ ಯಾರು ಕರಿತೇವೆ? ಹೆಣ್ಣನ್ನು. ಅಂದರೆ ನಿಮ್ಮ ತಾಯಿ ಆಗಿರ್ಬೋದು, ತಂಗಿ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅಥವಾ ನಿಮ್ಮ ಕಂಪ್ನಿ ಕೆಲಸ ಮಾಡ್ತಕ್ಕಂಥ ನಿಮ್ಮ ಸಹೋದ್ಯೋಗಿಗಳೇ ಆಗಿರ್ಬೋದು. ಒಬ್ಬ ಹೆಣ್ಣು ಮಗುವಿನಿಂದ ನಿಮಗೆ ಮೇಷರಾಶಿಯವರಿಗೆ ಈ ವಾರ ಒಳ್ಳೆಯ ಸಹಾಯವಾಗುತ್ತೆ. ಅದರಿಂದ ಜೀವನವನ್ನು ಕಟ್ಕೊಳ್ತಕ್ಕಂಥವ್ರಾಗಿರ್ತೀರ. ಅದೇ ರೀತಿ ಮಿತ್ರರ ಸೌಖ್ಯವೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಮಿತ್ರರು ಈ ವಾರ ನಿಮಗೆ ಸಹಾಯವಾಗಿ ನಿಂತ್ಕೊಳ್ತಾರೆ ಅಂತ. ಹಾಗಾಗಿ ಈ ವಾರ ಮೇಷರಾಶಿಯವರಿಗೆ ಲಾಭದಾಯಕ ವಾರ ಅಂತ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ವಾರ ಯಾವ ರೀತಿಯ ಒಳ್ಳೆ ಫಲಗಳಿದೆ ಅಂತೇಳಿ ತಿಳ್ಕೊಳ್ಳೋಣ. ಪ್ರಮುಖವಾಗಿ ವೃಷಭ ರಾಶಿಯವರಿಗೆ ಒಟ್ಟು 16 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಜಯತ್ವ ಪ್ರಾಪ್ತವಾಗತ್ತೆ ಅಂತ. ಅಂದರೆ ಈ ವಾರ ವೃಷಭ ರಾಶಿಯವರು ಏನೇ ಕೆಲಸ ಕಾರ್ಯಗಳನ್ನು ಮಾಡಿದ್ರು ಕೂಡ ಒಳ್ಳೆ ಜಯತ್ವವನ್ನು ಪ್ರಾಪ್ತಿ ಮಾಡ್ಕೊಳ್ತೀರಾ. ಪ್ರಮುಖವಾಗಿ ಮನೆಯಲ್ಲಿ ಸಂಭ್ರಮದ ವಾತಾವರಣಗಳು, ಶುಭ ಕಾರ್ಯಕ್ರಮಗಳಾಗತ್ತೆ. ಅಂದರೆ ಮನೆಯಲ್ಲಿ ತುಂಬ ದಿನದಿಂದ ಅಂದ್ಕೊಂಡಿರ್ತಾರೆ ಶುಭ ಕಾರ್ಯಕ್ರಮ ಆಗಬೇಕಾಗಿತ್ತು ಅಂತ. ನೆಂಟರಿಷ್ಟರೆಲ್ಲರ ಸ್ನೇಹಿತರ ಒಂದಷ್ಟು ಮಿಲನದಿಂದ ಮನಸ್ಸಿಗೆ ಸಂತೋಷವಾಗತ್ತೆ. ಅಲ್ಲೂ ಕೂಡ ಸಂಭ್ರಮದ ವಾತಾವರಣ ಕೂಡಿರುತ್ತೆ ಅಂತ. ವೃಷಭ ರಾಶಿಯವರು ಈ ವಾರ ಮಾಡತಕ್ಕಂಥ ಎಲ್ಲ ಕೆಲಸದಲ್ಲೂ ದಿಗ್ವಿಜಯ ಪ್ರಾಪ್ತವಾಗತ್ತೆ ಅಂತ. ಅಂದರೆ ವೃಷಭ ರಾಶಿಯವರಿಗೆ ಈ ವಾರ ಲಾಭದಾಯಕ ವಾರ ಅಂತ. ಖಂಡಿತವಾಗಿಯೂ ಎಲ್ಲ ವಿಚಾರದಲ್ಲೂ ನೀವು ಒಳ್ಳೆಯ ಲಾಭವನ್ನು ಅಪೇಕ್ಷೆ ಮಾಡ್ಬೋದು ಅಂತ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಯಾವ ರೀತಿಯ ಒಳ್ಳೆ ಫಲಗಳನ್ನು ಭಗವಂತ ಕರುಣಿಸ್ಕೊಟ್ಟಿದ್ದಾನೆ ಅಂತೇಳಿ ತಿಳಿದುಕೊಳ್ಳೋಣ. ಮಿಥುನ ರಾಶಿಯವರಿಗೆ ಒಟ್ಟು 10 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಸುಖ ಉಂಟು. ಅಂದರೆ ಮಿಥುನ ರಾಶಿಯವರಿಗೂ ಈ ವಾರ ಸುಖ ಉಂಟು. ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಖಂಡಿತ ಲಾಭದಾಯಕವಾಗಿರುತ್ತೆ. ಆತ್ಮೀಯ ಮಿತ್ರರ ಒಂದಷ್ಟು ಮಿಲನದಿಂದ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ. ಭೂರಿ ಭೋಜನವನ್ನು ಸವಿಯತಕ್ಕಂಥ ಅವಕಾಶಗಳು ಕೂಡ ಮಿಥುನ ರಾಶಿಗೆ ಇರತಕ್ಕಂಥದ್ದು.
ಈ ಒಂದಷ್ಟು ವಿಚಾರವನ್ನು ಸಂಶಯ ಇಲ್ಲದವೇ ಕೆಲಸ ಮಾಡಿ ನಿಮಗೆ ಲಾಭವಾಗತ್ತೆ. ಪ್ರಮುಖ ವ್ಯಾಪಾರದಲ್ಲಾಗಿರ್ಬೋದು ಅಥವಾ ಹೊಸದಾಗಿ ಕೆಲಸವನ್ನು ಪ್ರಾರಂಭಿಸ್ಬೇಕಂದ್ರೆ ಸ್ಟಾರ್ಟಪ್ ಆಗಿ ಮಾಡಬೇಕು ಅಂತಿದ್ರೆ ಖಂಡಿತವಾಗಿಯೂ ಈ ವಾರ ಕೆಲಸವನ್ನು ಮಾಡಿ ನಿಮಗೆ ಒಳ್ಳೆ ಲಾಭ, ಒಳ್ಳೆ ಕೀರ್ತಿ ಅಪೇಕ್ಷೆ ಖಂಡಿತವಾಗತ್ತೆ. ಮುಂದಿನ ರಾಶಿ ಕಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ವಾರ ಯಾವ ರೀತಿಯ ಒಳ್ಳೆ ಫಲಗಳಿದೆ ಅಂತೇಳಿ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಕಟಕ ರಾಶಿಯವರಿಗೆ 10 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಸುಖ ಉಂಟು ಅಂದರೆ ಮಾಡತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಒಳ್ಳೆ ಸುಖ ಬರುತ್ತೆ. ಪ್ರಮುಖವಾಗಿ ನಿಮ್ಮ ಆತ್ಮೀಯರು ನಿಮ್ಮ ಬೆಂಬಲವಾಗಿ ನಿಂತ್ಕೊಂಡು ನೀವು ಮಾಡತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಮನಸ್ಸಿಗೆ ಸ್ಥೈರ್ಯ ಧೈರ್ಯಗಳು ವೃದ್ಧಿಯಾಗಿ ಲಾಭವನ್ನು ನೋಡ್ತೀರಾ. ಅದೇ ರೀತಿ ಮಾಡತಕ್ಕಂಥ ಹೊಸ ಕೆಲಸ ಕಾರ್ಯಗಳಲ್ಲಿ ಜಯತ್ವ ವೃದ್ಧಿಯಾಗತ್ತೆ. ಮನಸ್ಸಲ್ಲಿ ನೆಮ್ಮದಿ ಯಥೇಚ್ಛವಾಗಿ ಕಾಡಿಸ್ತಾ ಹೋಗ್ತಿರುತ್ತೆ. ಅಂದರೆ ನೆಮ್ಮದಿ ಎಷ್ಟು ನಾವು ವೃದ್ಧಿ ಮಾಡ್ಕೊತ ಹೋಗ್ತೀವೋ ಜೀವನದಲ್ಲಿ ಅಷ್ಟು ಲಾಭದಾಯಕವಾಗಿರ್ತೀರಿ ಅಂತೇಳಿ. ಹಾಗಾಗಿ ಕಟಕ ರಾಶಿಯವರು ಕೂಡ ಈ ವಾರ ಲಾಭದಾಯಕ ವಾರವೇ ಅಂತ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಯಾವ ರೀತಿಯ ಒಳ್ಳೆ ಫಲಗಳಿದೆ ಅಂತೇಳಿ ತಿಳ್ಕೊಳ್ಳೋಣ. ಒಟ್ಟು ಸಿಂಹರಾಶಿಯವರಿಗೆ 6 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಧನಹಾನಿಯಾಗತ್ತೆ. ಪ್ರಮುಖವಾಗಿ ಸಿಂಹರಾಶಿಯವರು ಹೋದ ವಾರಕ್ಕೆ ಹೋಲಿಸ್ಕೊಂಡ್ರೆ ಈ ವಾರ ನಷ್ಟ ಜಾಸ್ತಿ ಇರುತ್ತೆ. ಹಣವನ್ನು ಖರ್ಚು ಮಾಡಬೇಕಾದ್ರೆ ಜಾಗ್ರತೆಯಿಂದ ಖರ್ಚು ಮಾಡಿ, ಮೋಸ ಹೋಗತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಹಣದ ಬರುವಿಕೆಗಿಂತ ಹೋಗುವಿಕೆಯೇ ಜಾಸ್ತಿ ಇರುತ್ತೆ. ಜಾಗ್ರತೆಯಿಂದ ಇರತಕ್ಕಂಥದ್ದು. ಕಾರ್ಯಗಳಲ್ಲಿ ವಿಘ್ನಗಳಿರುತ್ತೆ, ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ. ಸ್ವಲ್ಪ ಮಟ್ಟಿಗೆ ಮನೆಯಲ್ಲಿ ಅಶಾಂತಿ ಕೂಡಿರುತ್ತೆ. ಅಶುಭ ವಾರ್ತೆಗಳನ್ನು ಕೇಳ್ತಾರೆ. ಯಾರಿಗೋ ಏನೋ ಹೆಚ್ಚು ಕಮ್ಮಿ ಆಗೋಯ್ತು, ಯಾರೋ ಈ ಥರ ತೀರೋಗ್ಬಿಟ್ರು, ಅಥವಾ ಯಾರಿಗೋ ಈ ಥರ ಲಾಸಸ್ಗಳಾಗೋಯ್ತು ಅಂತ ನಿಮ್ಮ ಆತ್ಮೀಯರಲ್ಲಿ ಯಾರಿಗೋ ಸ್ವಲ್ಪ ಕಷ್ಟಗಳಾಗತ್ತೆ. ಅದು ನಿಮಗೆ ಮನಸ್ಸಿಗೆ ಬೇಜಾರಾಗತ್ತಗಳಾಗತ್ತೆ. ಜನರ ವಿರೋಧ ಪ್ರಮುಖ. ಕುಟುಂಬದಲ್ಲಿ ದಾಯಾದಿಗಳ ಕಲಹಗಳನ್ನು ಸ್ವಲ್ಪ ನೋಡತಕ್ಕಂಥ ಒಂದಷ್ಟು ಕೆಟ್ಟ ಪರಿಸ್ಥಿತಿಗಳು ಬರುತ್ತೆ. ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು, ಅಡೆತಡೆಗಳು ಜಾಸ್ತಿ ಆಗುತ್ತೆ. ಸೊ ಸ್ವಲ್ಪ ಮಟ್ಟಿಗಾದರೂ ಸಿಂಹರಾಶಿಯವರು ಎಚ್ಚರಿಕೆಯಿಂದಿಡಿ. ಆಡ್ತಕ್ಕಂಥ ಮಾತುಗಳು ಇಡೀ ಸಂಪೂರ್ಣ ವಾರ ಶುಭವೋ ಅಶುಭವೋ ಅಂತ ನಿರ್ಧಾರವಾಗುತ್ತೆ. ಎಲ್ಲವೂ ಕೂಡ ನಿಮ್ಮ ಕೈಯಲ್ಲೇ ಇದೆ. ಕೊಂಚ ಮಟ್ಟಿಗೆ ಜಾಗ್ರತೆಯಿಂದ ಮುಂದುವರಿಯತಕ್ಕಂಥ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಯಾವ ರೀತಿಯ ಒಳ್ಳೆ ಫಲಗಳಿದೆ ಅಂತೇಳಿ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಕನ್ಯಾ ರಾಶಿಯವರಿಗೆ ಒಟ್ಟು 9 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಮನೆಗೆ ಬಂಧುಗಳ ಆಗಮನವಾಗತ್ತೆ ಅಂತ. ಮನೆಗಳಿಗೆ ನಿಮ್ಮ ಇಷ್ಟ ಸ್ನೇಹಿತರಾಗಿರ್ಬೋದು, ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ ಆಗತಕ್ಕಂಥದ್ದಾಗಿರುತ್ತೆ. ರಾಜ ಸನ್ಮಾನಗಳು, ಸಮಾಜದಲ್ಲಿ ಒಳ್ಳೆ ಕೀರ್ತಿಯನ್ನ, ಒಳ್ಳೆ ಹಣಕಾಸನ್ನ ಸಂಪಾದನೆ ಮಾಡ್ತಂದ್ರೆ ರಾಜ ಸನ್ಮಾನ, ನಿಮ್ಮನ್ನ ಗುರುತಿಸಲಿಕ್ಕೆ ಆಗತ್ತೆ, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಅಂತ ಗುರುತಿಸ್ತಾರೆ, ಒಳ್ಳೆ ಕೀರ್ತಿ ಸಂಪಾದನೆ ಆಗತ್ತೆ, ಧನಲಾಭ ಆಗತಕ್ಕಂಥದ್ದಾಗಿರುತ್ತೆ, ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಸಿದ್ಧಿ ಉಂಟಾಗತ್ತೆ ಅಂತ. ಅಂದ್ರೆ ಪ್ರಮುಖವಾಗಿ ಕನ್ಯಾ ರಾಶಿಯವರಿಗೆ ಈ ವಾರ ಲಾಭದಾಯಕ ವಾರ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ಯಾವ ರೀತಿಯ ಒಳ್ಳೆ ಫಲಗಳಿದೆ ಅಂತೇಳಿ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ತುಲಾರಾಶಿಯವರಿಗೆ 12 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಕಳ್ಳರಿಂದ ಕಂಟಕವಿರುತ್ತದೆ. ಅಂದರೆ ತುಲಾರಾಶಿಯವರಿಗೆ ಕಳ್ಳ ಕಾಕರ ಸ್ವಲ್ಪ ಮಟ್ಟಿಗೆ ತೊಂದರೆಗಳಾಗತಕ್ಕಂಥದ್ದಾಗಿರುತ್ತೆ ಅವರಿಂದ. ತುಲಾರಾಶಿಯವರಿಗೆ ಜಾಗ್ರತೆ ಇದ್ದೀರಿ. ಕಷ್ಟಪಟ್ಟು ಸಂಪಾದನೆ ಮಾಡತಕ್ಕಂಥ ದ್ರವ್ಯ, ಹಣಕಾಸು ಅಥವಾ ಆಸ್ತಿಯೇ ಆಗಿರ್ಬೋದು, ಏನೋ ಒಂದು ಇನ್ಯಾರೋ ಒಳಸಂಚಿನಿಂದ ಕಳ್ಕೊಳ್ಳತಕ್ಕಂಥ ಸಂಭವಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಜಾಗ್ರತೆಯಿಂದ ತುಲಾರಾಶಿಯವರು ಹೆಜ್ಜೆ ನೀಡತಕ್ಕಂಥದ್ದು. ಅದೇ ರೀತಿ ಈ ವಾರ ತುಲಾರಾಶಿಯವರಿಗೆ ಕೊಂಚ ಮಟ್ಟಿಗೆ ನೆಗೆಟಿವ್ ವಾರ, ಅಂದರೆ ಕೆಟ್ಟ ಫಲವನ್ನು ಕೊಡತಕ್ಕಂಥ ವಾರಗಳೇ ಆಗಿರುತ್ತೆ. ಸಮಾಜದ ದೋಷಣೆಗೆ ಗುರಿಯಾಗ್ತೀರಾ, ಸಮಾಜದ ಚುಚ್ಚು ಮಾತುಗಳಿಗೆ ಗುರಿಯಾಗ್ತೀರಾ. ಕೊಂಚ ಜಾಗ್ರತೆಯಿಂದ ಹೆಜ್ಜೆಡಿ, ಜಾಗ್ರತೆಯಿಂದ ಮಾತುಗಳನ್ನು ಆಡತಕ್ಕಂಥದ್ದು ಅಂತ. ಅದೇ ರೀತಿ ಈ ವಾರ ನೀವು ಆಡತಕ್ಕಂಥ ಮಾತುಗಳೇ ನಿಮಗೆ ವಿರೋಧಗಳು ಜಾಸ್ತಿ ಆಗತಕ್ಕಂಥದ್ದಾಗಿರ್ಬೋದು, ಸಮಾಜದಲ್ಲಿ ವಿರೋಧಿಗಳು ಕೂಡ ಜಾಸ್ತಿ ಆಗತಕ್ಕಂಥದ್ದಾಗಿರ್ಬೋದು ಅಂತ. ಹಾಗಾಗಿ ತುಲಾರಾಶಿಯವರಿಗೆ ಈ ವಾರ ಪ್ರಶಸ್ತವಾದ ವಾರವಲ್ಲ, ಎಚ್ಚರಿಕೆಯಿಂದ ಹೆಜ್ಜೆಡಿ. ಖಂಡಿತವಾಗಿ ಒಂದಷ್ಟು ವಿಚಾರದಲ್ಲಿ ಸಮಾಧಾನಕರವಾದಂಥ ಘಟನೆಗಳು ನಡೆಯುತ್ತೆ. ಇಲ್ಲದಿದ್ದರೆ ಸಂಪೂರ್ಣ ವಾರ ದುಃಖದಿಂದ, ಅಶಾಂತಿಯಿಂದ, ಜನರ ವಿರೋಧ ಮನಸ್ತಾಪದೊಂದಿಗೆ ನಡೆಯತಕ್ಕಂಥ ವಾರವಾಗಿರುತ್ತೆ. ತುಲಾರಾಶಿಯವರು ಜಾಗ್ರತೆಯಿಂದ ಇಡತಕ್ಕಂಥ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ವಾರ ಯಾವ ರೀತಿಯ ಒಳ್ಳೆ ಫಲಗಳನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ ಅಂತೇಳಿ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ತುಲಾರಾಶಿಯವರಿಗೆ ಒಟ್ಟು 11 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಕಷ್ಟ ಉಂಟು ಅಂದರೆ ಈ ವಾರ ಕೊಂಚ ಮಟ್ಟಿಗೆ ಕಷ್ಟವಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಎಷ್ಟೇ ಕಷ್ಟ ಬಂದರೂ ಪರವಾಗಿಲ್ಲಪ್ಪ, ಈ ವಾರ ಒಳ್ಳೆಯ ಲಾಭವನ್ನು ನೋಡಬೇಕು ಅಂತ ಶ್ರಮಪಟ್ಟು ಕೆಲಸ ಮಾಡಿದರೆ ಖಂಡಿತವಾಗಿ ಸ್ವಲ್ಪ ಮಟ್ಟಿಗಾದರೂ ಲಾಭದಾಯಕವಾಗಿರುತ್ತೆ. ಯಥೇಚ್ಛವಾಗಿ ವಿಘ್ನಗಳು ಬರುತ್ತೆ. ಈ ವಾರ ನಿಮಗೆ ಮಾಡತಕ್ಕಂಥ ಎಲ್ಲ ಕೆಲಸಗಳಿಗೆ ಯಾರೋ ಒಬ್ಬರು ಬಂದು ಅಡ್ಡಿಗಳನ್ನು ಮಾಡ್ತಾರೆ, ಇನ್ಯಾರೋ ಬಂದು ಕುಂಟು ಮಾತುಗಳನ್ನು ಮಾಡ್ತಾರೆ. ಜಾಗ್ರತೆಯಿಂದ ಹೆಜ್ಜೆ ಇಡತಕ್ಕಂಥದ್ದು.
ಅದೇ ರೀತಿ ಈ ವಾರ ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲೂ ಕೂಡ ಮನಸ್ತಾಪಗಳು ಅಥವಾ ಗ್ರಾಹಕರೊಂದಿಗೋ ಅಕ್ಕಪಕ್ಕದವರೊಂದಿಗೋ ಅಥವಾ ಗೊಂದಲಗಳನ್ನು ಮಾಡ್ಕೊಳ್ತಕ್ಕಂಥ ಒಂದಷ್ಟು ಪರಿಸ್ಥಿತಿಗಳು ವೃಶ್ಚಿಕ ರಾಶಿಯವರಿಗೆ ಇರತಕ್ಕಂಥದ್ದು. ಹಾಗಾಗಿ ವೃಶ್ಚಿಕ ರಾಶಿಯವರು ಈ ವಾರ ಜಾಗ್ರತೆಯಿಂದ ಹೆಜ್ಜೆಯನ್ನು ನೀಡಿ, ಇಲ್ಲದಿದ್ದರೆ ಒಂದು 50-50% ಈ ಕಡೆ ಲಾಭವೂ ಅಲ್ಲ ನಷ್ಟವೂ ಅಲ್ಲ, ಆ ಥರ ವಾರ ಆಗ್ಬಿಡುತ್ತೆ ಅಂತೇಳಿ. ಮುಂದಿನ ರಾಶಿ ಧನುರಾಶಿ. ಧನುರಾಶಿಯವರಿಗೆ ಯಾವ ರೀತಿಯ ಫಲಗಳಿದೆ ಈ ವಾರ ಅಂತೇಳಿ ತಿಳಿದುಕೊಳ್ಳೋಣ. ಧನುರಾಶಿಯವರಿಗೆ ಒಟ್ಟು 9 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಈ ವಾರ ಮನೆಗಳಲ್ಲಿ ಶುಭದ ವಾರ್ತೆಯನ್ನು ಕೇಳ್ತೀರಾ, ಶುಭ ಕಾರ್ಯಕ್ರಮಗಳು ಕೂಡ ನಡೆಯತಕ್ಕಂಥದ್ದಾಗಿರುತ್ತೆ. ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗತ್ತೆ, ಸಮಾಜದಲ್ಲಿ ಗುರುತಿಸುವಿಕೆ ಆಗತ್ತೆ, ಆರೋಗ್ಯದಲ್ಲಿ ಚೇತರಿಕೆಯನ್ನು ಕೂಡ ಕಾಡ್ತೀರ. ಹಾಗಾಗಿ ಧನುರಾಶಿಯವರಿಗೆ ಈ ವಾರ ಲಾಭದಾಯಕ ವಾರವಾಗಿರುತ್ತೆ. ಖಂಡಿತವಾಗಿಯೂ ಒಳ್ಳೆ ಯಶಸ್ಸನ್ನು ನೀವು ಕಾಣಬಹುದು ಅಂತ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಯಾವ ರೀತಿಯ ಒಳ್ಳೆ ಫಲವನ್ನ, ಯಾವ ವಿಚಾರದಲ್ಲಿ ಎಚ್ಚರಿಕೆ ಗಂಟೆಯನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ ಅಂತೇಳಿ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಮಕರ ರಾಶಿಯವರಿಗೆ ಒಟ್ಟು 8 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ವೈರಿಗಳನ್ನ ಮಣಿಸ್ತೀರಾ ಅಂದ್ರೆ ಜಯತ್ವ ಪ್ರಾಪ್ತವಾಗತ್ತೆ ಅಂತ, ವೈರಿಗಳ ವಿರುದ್ಧ ಜಯತ್ವವನ್ನು ಪ್ರಾಪ್ತಿ ಮಾಡಿಕೊಳ್ತೀರಾ. ಮನಸ್ಸಿಗೆ ಸಮಾಧಾನವಾಗತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸುವಿಕೆ ಆಗ್ತಾ ಹೋಗ್ತಿರುತ್ತೆ. ಧನ ಮಾನ ಲಾಭವಾಗತ್ತೆ ಅಂತಂದ್ರೆ ಮನಸ್ಸಿಗೆ ಇಷ್ಟವಾಗತಕ್ಕಂಥ ಕೆಲಸವನ್ನು ಮಾಡ್ತಾ ಹೋಗ್ತಿದ್ರೆ ಏನೋ ಸಮಾಧಾನ, ಈ ಕಡೆ ಲಕ್ಷ್ಮಿ ಅನುಗ್ರಹವಾಗತ್ತೆ, ಹೆಸರನ್ನು ಒಳ್ಳೆ ಸಂಪಾದನೆ ಮಾಡ್ಕೊಳ್ತೀರಾ. ಅದೇ ರೀತಿ ವ್ಯಾಪಾರ ವ್ಯವಹಾರದಲ್ಲೂ ಲಾಭವನ್ನು ನೋಡ್ತೀರಾ, ಮನೆಯಲ್ಲಿ ನೆಮ್ಮದಿಯನ್ನು ನೋಡ್ತಕ್ಕಂಥವ್ರಾಗಿರ್ತೀರ. ಹಾಗಾಗಿ ಮಕರ ರಾಶಿಯವರಿಗೆ ಈ ವಾರ ಸಂಪೂರ್ಣವಾಗಿ ಲಾಭದಾಯಕ ವಾರವಾಗಿರುತ್ತೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ವಾರ ಯಾವ ರೀತಿಯ ಒಳ್ಳೆ ಫಲ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಕುಂಭರಾಶಿಯವರಿಗೆ ಒಟ್ಟು 13 ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಸರ್ಕಾರದಿಂದ ಒಂದಷ್ಟು ಸಹಾಯಗಳು, ಒಂದಷ್ಟು ಸಬ್ಸಿಡಿ ವಿಚಾರದಲ್ಲಿ ಅನುಕೂಲಗಳು, ಪ್ರಮುಖ ಸರ್ಕಾರಿ ಅಧಿಕಾರಿಗಳಿಗೆ ಯಾರ್ದಾರು ಟ್ರಾನ್ಸ್ಫರ್ ಅಪೇಕ್ಷೆಗಳಿದ್ರೆ ಅಥವಾ ಬಡ್ತಿ ಅಂದರೆ ಸ್ವಲ್ಪ ಪ್ರಮೋಷನ್ಸ್ ಅಪೇಕ್ಷೆಗಳಿದ್ರೆ ಅವರಿಗೆ ಅಷ್ಟೂ ವಿಚಾರದಲ್ಲಿ ಲಾಭದಾಯಕವಾಗುತ್ತೆ ಈ ವಾರ. ಅದೇ ರೀತಿ ಈ ವಾರ ಮಿತ್ರರ ಮಿಲನದಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅನ್ನ ಮಾಡಬೇಕು ಅಂತ ಕುಂಭರಾಶಿಯವರು ಅಂದ್ಕೊಂಡಿದ್ರೆ ಲಾಭದಾಯಕ ವಾರವಾಗಿರುತ್ತೆ. ಅದೇ ರೀತಿ ಮನಸ್ಸಿಗೆ ನೆಮ್ಮದಿ ಕೊಡತಕ್ಕಂಥ ಒಂದಷ್ಟು ಕೆಲಸ ಕಾರ್ಯದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತೀರ. ಅಂದರೆ ಕುಂಭರಾಶಿಯವರಿಗೆ ಹಿಂದಿನ ಒಂದೆರಡು ವಾರಕ್ಕೆ ಹೋಲಿಸ್ಕೊಂಡ್ರೆ ಈ ವಾರ ಪ್ರಶಸ್ತವಾದ ವಾರ, ಒಂದಷ್ಟು ಲಾಭದಾಯಕ ವಾರವಾಗಿರುತ್ತೆ ಅಂತ. ಮುಂದಿನ ರಾಶಿ, ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಯಾವ ರೀತಿಯ ಒಳ್ಳೆ ಫಲಗಳನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ ಅಂತೇಳಿ ನೋಡೋಣ. ಮೀನರಾಶಿಯವರಿಗೆ ಒಟ್ಟು 11 ಕವಡೆ ಅಂಗಾತ ಬಿದ್ದಿರತಕ್ಕಂಥದ್ದು. ಈ ವಾರವು ಕೊಂಚ ಮಟ್ಟಿಗೆ ವಾರದ ಮೊದಲಿನಿಂದ ಮಧ್ಯಭಾಗದವರು ಕೊಂಚ ಮಟ್ಟಿಗೆ ಕಷ್ಟ ಅನಿಸ್ತಿರುತ್ತೆ. ಆದರೆ ಹಿಂದಿನ ವಾರಕ್ಕೆ ಹೋಲಿಸ್ಕೊಂಡ್ರೆ ಆ ಕಷ್ಟವನ್ನ ಪಟ್ಟರು ಪರವಾಗಿಲ್ಲಪ್ಪ, ನಾನು ಸ್ವಲ್ಪ ಜೀವನವನ್ನು ಕಟ್ಕೊಳ್ಬೇಕು, ಶ್ರಮಪಟ್ಟು ಕೆಲಸ ಮಾಡ್ತೇನೆ ಅಂತೇಳಿ ಮನಸ್ತೃಪ್ತಿಯಿಂದ ಸ್ವಲ್ಪ ಇನ್ನೂ ಯಥೇಚ್ಛವಾಗಿ ಕೆಲಸವನ್ನ ಮಾಡಿದ್ರೆ ಲಾಭವನ್ನು ನೋಡ್ತಾರೆ. ಅಂದ್ರೆ ನಾಗ್ಲೇ ಹೇಳಿದೆ, ಭಗವಂತ ಎಲ್ಲ ಅವಕಾಶವನ್ನು ನಮ್ಮ ಕೈ ಕೊಟ್ಟಿದ್ದಾನೆ. ಅದನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೊಳ್ತೀವಿ, ಅದನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ತೀವಿ, ಆ ರೀತಿ ನಮ್ಮ ಜೀವನ ನಿರ್ಧಾರವಾಗಿರುತ್ತೆ ಅಂತ. ಮೀನರಾಶಿಯವರಿಗೆ ನಿಮಗೆ ಒಂದಷ್ಟು ಆರ್ಥಿಕವಾಗಿಯೂ ಸ್ವಲ್ಪ ಕಷ್ಟಗಳನ್ನು ಅನುಭವಿಸ್ತಿರ್ತೀರ, ಆರೋಗ್ಯದ ವಿಚಾರದಲ್ಲಿ ಏರುಪೇರು ಆಗ್ತಿರುತ್ತೆ. ಆದರೂ ಕೂಡ ಭಗವಂತ ಎಲ್ಲವನ್ನೂ ಕೂಡ ಕಿತ್ಕೊಂಡಿರೋದಿಲ್ಲ. ಎಷ್ಟು ಪ್ರಯತ್ನವನ್ನು ಪಟ್ಟು ಮನಸ್ತೃಪ್ತಿಯಿಂದ ತುಂಬ ನಿಷ್ಠೆಯಿಂದ ಕೆಲಸವನ್ನು ಮಾಡ್ತಾರೋ ಅಷ್ಟು ಲಾಭವನ್ನು ಖಂಡಿತ ಕೊಡ್ತಾನೆ. ಸಾಡೆ ಸಾತಿ ನಡೀತಿರ್ಬೋದು, ಮಾರಕಾಧಿಪತಿ ದಶಮುಕ್ತಿ ನಡೀತಿರ್ಬೋದು, ಅಥವಾ ಗುರು ನೀಚನೇ ಆಗಿರ್ಬೋದು ಜಾತಕದಲ್ಲಿ, ಅಥವಾ ಏನೇ ಗ್ರಹಗಳು ಯಾವುದೋ ವಕ್ರಿ ಆಗಿರ್ಬೋದು, ಶುಭಸ್ಥಾನ ಏನೇ ಇರಲಿ, ಇಡೀ ಜಾತಕವೇ ಸರಿನೇ ಇಲ್ಲ ಅಂತ ಅನ್ಕೊಳ್ಳಿ. ಮೀನರಾಶಿ ಅಲ್ಲ, ಯಾವುದೇ ರಾಶಿ ಆಗಿರಲಿ, ಜಾತಕವೇ ಸರಿ ಇಲ್ಲ, ಇರತಕ್ಕಂಥ ಅಷ್ಟು ರಾಶಿಗಳಲ್ಲೂ ಸಮಸ್ಯೆ ಇದೆ ಅಂತ ಅನ್ಕೊಳ್ಳಿ. ಆದರೆ ನಿಮ್ಮಲ್ಲಿ ಸತ್ಯ, ನಿಮ್ಮಲ್ಲಿ ಕೆಲಸದಲ್ಲಿ ಶ್ರದ್ಧೆ, ನಿಯತ್ತು ಅನ್ನೋದಿದ್ರೆ ಖಂಡಿತವಾಗಿಯೂ ಬರತಕ್ಕಂಥ ಸಮಸ್ಯೆಗಳೇ ನಿಮಗೆ ಸನ್ಮಾನ ರೀತಿ ಚೇಂಜಸ್ ಆಗ್ತಾ ಹೋಗ್ತಿರುತ್ತೆ ಜೀವನದಲ್ಲಿ. ಅಂದರೆ ಭಗವಂತ ಎಲ್ಲವೂ ಕೂಡ ನಮ್ಮ ಕೈಯಲ್ಲೂ ಒಂದಷ್ಟು ಕೊಟ್ಟಿದ್ದಾನೆ ಆಪ್ಷನ್ಸ್ಗಳನ್ನು. ಅದನ್ನು ನಾವು ಯಾವ ರೀತಿ ಬಳಸ್ಕೊಳ್ತೀವಿ, ಅದನ್ನು ಯಾವ ರೀತಿ ಉಪಯೋಗಿಸ್ಕೊಳ್ತೀವಿ, ಅದ್ರ ಮೇಲೆ ನಮ್ಮ ಜೀವನ ನಿರ್ಧಾರ ಆಗಿರತಕ್ಕಂಥದ್ದು ಅಂತ. ಹಾಗಾಗಿ ಮೀನರಾಶಿಯವರಿಗೆ ಒಂದಷ್ಟು ಕೆಲಸ ಕಾರ್ಯಗಳು ಕಷ್ಟ ಅನಿಸುತ್ತೆ, ಆದರೂ ಶ್ರದ್ಧೆಯಿಂದ ಗಮನ ಕೊಟ್ಟು ಕೆಲಸವನ್ನು ಮಾಡಿದ್ರೆ ಒಳ್ಳೆ ಲಾಭದ ಅಪೇಕ್ಷೆಗಳನ್ನು ನೀವು ಮಾಡತಕ್ಕಂಥವರಾಗಿರ್ತೀರ ಅಂತ. ಈ ವಾರ ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ವಾರದ ಕೊನೆಯ ದಿನಗಳಲ್ಲಿ ಮನಸ್ಸಿಗೆ ನೆಮ್ಮದಿ ಆಗತಕ್ಕಂಥ ಒಂದಷ್ಟು ಘಟನೆ ನಡೆಯುತ್ತೆ. ಮನೆಯಲ್ಲಿ ಶುಭವನ್ನು ನೋಡ್ತೀರಾ, ಮನೆಯಲ್ಲಿ ಸ್ವಲ್ಪ ಮಟ್ಟಿಗಾದರೂ ನೆಮ್ಮದಿ, ಒಂದಷ್ಟು ಅಂಡರ್ಸ್ಟ್ಯಾಂಡಿಂಗ್ ವಿಚಾರದಲ್ಲಿ ಇಂಪ್ರೂವ್ಮೆಂಟ್ಸ್ ಆಗ್ತಾ ಬರುತ್ತೆ ಕುಟುಂಬದಲ್ಲಿ ಅಂತಂದ್ರೆ ಕೌಟುಂಬಿಕ ಕಲಹಗಳಿದ್ರೆ ದೂರವಾಗತ್ತೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ಸ್ವಲ್ಪ ವೃದ್ಧಿ ಆಗ್ತಾ ಹೋಗ್ತಿರತಕ್ಕಂಥದ್ದು ಅಂತ. ಅಂದ್ರೆ ಮೀನರಾಶಿಯವರಿಗೆ ಸ್ವಲ್ಪ ಹಿಂದಿನ ವಾರಕ್ಕೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಈ ವಾರ ಪರವಾಗಿಲ್ಲ, ಆರಾಮ್ಸೆ ಇರತಕ್ಕಂಥ ವಾರವಾಗಿರುತ್ತೆ ಅಂತ ಹೇಳಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಪ್ರತಿಯೊಬ್ಬರು ಕೂಡ ಆ ಭಗವಂತ ಒಳ್ಳೆ ಆರೋಗ್ಯವನ್ನ, ಐಶ್ವರ್ಯವನ್ನ, ಎಲ್ಲ ರೀತಿಯ ನೆಮ್ಮದಿಯನ್ನ, ನಿಮ್ಮ ಮನಸ್ಸಿನ ಅಷ್ಟು ಇಷ್ಟ ಇಷ್ಟಗಳನ್ನ ಈಡೇರಿಸಿಕೊಡ್ಲಿ ಅಂತೇಳಿ ಆಶಿಸುತ್ತೇನೆ. ಶುಭಮಸ್ತು.